ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಬನ್ನಿ, ಇವತ್ತಿನ ವೀಡಿಯೋದಲ್ಲಿ ಮನೆಯಲ್ಲೇ Hydra facial ಯಾವ ರೀತಿ ಮಾಡೋದು ಅಂತ ನೋಡೋಣ. ಅಂದರೆ ಇವಾಗೆಲ್ಲ ಸ್ಮಾಲ್ ಕಿಟ್ ಬಂದಿದೆ ಹೈಡ್ರಾ ಫೇಶಿಯಲ್ದು. ನಾವು ಪಾರ್ಲರ್ಗೆ, ಸಲೂನ್ಗೆ ಅಂತ ಹೋಗಲೇಬೇಕು Hydra facial ಮಾಡಿಸ್ಲಿಕ್ಕೆ ಅಂತ ಏನೂ ಇಲ್ಲ. ಮನೆಯಲ್ಲೇ Hydra facial ಮಾಡ್ಕೋಬೋದು. ಇವಾಗೆಲ್ಲ ಪಾರ್ಲರ್ ಅಥವಾ ಸಲೂನ್ಗಳಲ್ಲೆಲ್ಲ ಎಂಟರಿಂದ ಹತ್ತು ಸಾವಿರ ಇನ್ವೆಸ್ಟ್ ಮಾಡಬೇಕಾಗುತ್ತೆ ನಾವು Hydra facial ಮಾಡಿಸ್ಲಿಕ್ಕೆ. ಬಟ್ ಮನೇಲೇ ನಾವು ಮಾಡ್ಕೊಂಡ್ವಿ ಅಂತ ಹೇಳಿದರೆ ಬರೀ ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ನಲ್ಲಿ ಮಾತ್ರ Hydra facial ಮನೇಲೇ ಮಾಡ್ಕೋಬಹುದು. ಬರೀ ಬನ್ನಿ, ಅದು ಯಾವ ರೀತಿ ಮಾಡೋದು ಮತ್ತು ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ಮಾಡೋದು, ಹೇಗೆ ಏನು ಅಂತ ನಾನು ಎಲ್ಲ ಪ್ರತಿಯೊಂದು ಕೂಡ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಅಂದರೆ ಸ್ಟೆಪ್ ಬೈ ಸ್ಟೆಪ್ ನಿಮಗೂ ಕೂಡ ಗೊತ್ತಾಗುತ್ತೆ facial ಯಾವ ಥರ ಮಾಡ್ಕೋಬೋದು ಮನೇಲಿ Hydra facial ಅಂತ. ಹಾಗಾದರೆ ತಡ ಮಾಡೋದು ಬೇಡ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಇದ್ರದ್ದು ನಾನು ರಿವ್ಯೂ ಫಸ್ಟೇ ಕೊಟ್ಟಿದ್ದೆ, ಅಂದರೆ ಹೋದ ವಿಡಿಯೋದಲ್ಲಿ ಹೈಡ್ರಾ ಬೂಸ್ಟ್ facial ಕಿಟ್ ಬಗ್ಗೆ, ಅಂದರೆ ಅದರದ್ದು ರಿವ್ಯೂ ಕೊಟ್ಟಿದ್ದೆ. ಹೈಡ್ರಾ ಬೂಸ್ಟ್ facial ಕಿಟ್ ಬಗ್ಗೆ ರಿವ್ಯೂ ಕೊಟ್ಟಿದ್ದೆ. ಆಮೇಲೆ ಅನ್ಬಾಕ್ಸಿಂಗ್ ಕೂಡ ಮಾಡಿ ತೋರಿಸಿದ್ದೆ ಆ ವಿಡಿಯೋದಲ್ಲಿ. ಇವಾಗ ನಾವು ಫೇಸ್ಗೆ ಯಾವ ಥರ ಮಾಡ್ಕೋಬಹುದು ಮನೆಯಲ್ಲೇ ಹೈಡ್ರಾ ಫೇಶಿಯಲ್ನ ಅಂತ ಹೇಳಿ, ಅಂದರೆ ಹೈಡ್ರಾ ಬೂಸ್ಟ್ ಅಂತ ಹೇಳ್ತಾರೆ, hydra ಬೂಸ್ಟ್ facial ಕಿಟ್ ಅಂತ ಸ್ಮಾಲ್ ಕಿಟ್ ಸಿಗುತ್ತೆ ಫೈವ್ ಹಂಡ್ರೆಡ್ ರುಪೀಸ್ಗೆ. ಇದನ್ನ ತಗೊಂಡು ಒಂದು ಕಿಟ್ಟಲ್ಲಿ ನಾವು ಇಬ್ಬರು facial ಮಾಡ್ಕೋಬೋದು, ಆ ಥರ ಇರುತ್ತೆ. ತುಂಬ ಚೆನ್ನಾಗಿ ಆಗುತ್ತೆ ಸ್ಕಿನ್ನು. ಮತ್ತು ಐನೂರು ರೂಪಾಯಲ್ಲೇ ಇಬ್ಬರು ಕೂಡ Hydra facial ಮಾಡ್ಕೋಬೋದು. ಇದರಲ್ಲಿ ಎಕ್ಸ್ಟ್ರಾ ನರಿಷ್ಮೆಂಟ್ ಇರೋದ್ರಿಂದ ನಮ್ಮ ಸ್ಕಿನ್ನು ತುಂಬ ಚೆನ್ನಾಗಿ ಸ್ಕಿನ್ನು ತುಂಬ ಚೆನ್ನಾಗಿ ಮಾಯ್ಶ್ಚರೈಸರ್ ಆಗುತ್ತೆ, ಮತ್ತು ನರಿಷ್ಮೆಂಟ್ ಕೂಡ ಆಗುತ್ತೆ, ಹೈಡ್ರೇಷನ್ ಕೂಡ ಇರುತ್ತೆ ಇದರಲ್ಲಿ. ಹಾಗಾಗಿ ನಮ್ಮ ಸ್ಕಿನ್ಗೆ ತುಂಬ ಚೆನ್ನಾಗಿ ಬೆನಿಫಿಟ್ ಆಗುತ್ತೆ ಇದರಿಂದ. ಬನ್ನಿ ಯಾವ ಥರ ಮಾಡೋದು ಅಂತ ಇವಾಗ ಸ್ಟಾರ್ಟ್ ಮಾಡೋಣ. ಇದರಲ್ಲಿ ಸ್ಟೆಪ್ ಬೈ ಸ್ಟೆಪ್ ಕೊಟ್ಟಿರ್ತಾರೆ. ನಮ್ಮದು ನಾವು ಯಾವುದೇ ಥರವಾದ ಕನ್ಫ್ಯೂಸ್ ಮಾಡ್ಕೊಳೋವಂಥ ಅವಶ್ಯನೇ ಇಲ್ಲ. ಯಾಕಂದರೆ ಯಾವ ಫ ಫಸ್ಟು ಯಾವುದು ಯೂಸ್ ಮಾಡಬೇಕು ಏನು ಅಂತ ಒಂದೊಂದು ಪಾಕೆಟ್ ಮೇಲೆ ಸಹ ಸ್ಟೆಪ್ ಬೈ ಸ್ಟೆಪ್ ಕೊಟ್ಟಿರ್ತಾರೆ. ಅದು ಎಷ್ಟು ಟೈಮ್ ಬಿಡಬೇಕು ಅಪ್ಲೈ ಮಾಡಿ, ಯಾವ ಥರ ಯೂಸ್ ಮಾಡಬೇಕು ಏನು ಅಂತ, ಫಸ್ಟ್ ಯಾವುದು ಯೂಸ್ ಮಾಡಬೇಕು, ಸೆಕೆಂಡ್ ಯಾವ್ದು ಯಾವುದು ಯೂಸ್ ಮಾಡಬೇಕು ಅಂತ ಎಲ್ಲ ಪರ್ಫೆಕ್ಟಾಗಿ ಕೊಟ್ಟಿದ್ದಾರೆ. ಅದನ್ನ ನೋಡಿಕೊಂಡು ನಾವು ಮಾಡ್ಕೊತ ಹೋದರೆ ಆಯಿತು ಅಷ್ಟೇ.
ಬನ್ನಿ ಇವಾಗ ಸ್ಟೆಪ್ ಫಸ್ಟ್ ಇದನ್ನ ತಗೊಂಡು ಇದನ್ನ ಸ್ಮಾಲ್ ಕ್ವಾಂಟಿಟಿಯಲ್ಲಿ ತಗೊಂಡು ನಮ್ಮ ಸ್ಕಿನ್ಗೆ ಅಪ್ಲೈ ಮಾಡ್ಕೋಬೇಕು ಇದನ್ನು. ಇದು ಬಂದು ಕ್ಲೆನ್ಸರ್. ಇದು ಫಸ್ಟ್ ಸ್ಟೆಪ್ ಬಂದು ಕ್ಲೆನ್ಸರ್, ನಮ್ಮ ಸ್ಕಿನ್ನ ಕ್ಲೆನ್ಸ್ ಮಾಡುತ್ತೆ ಇದು. ಇದು ಕ್ಲೆನ್ಸರ್ನ ನೀಟಾಗಿ ಅಪ್ಲೈ ಮಾಡಿಕೊಂಡು ಸರ್ಕಲ್ ಶೇಪಲ್ಲಿ ಅಂದರೆ ರೌಂಡು ಇದರಲ್ಲಿ ನಾವು ಫೇಸ್ನ ಮಸಾಜ್ ಮಾಡ್ಕೋಬೇಕು. ಕ್ಲೆನ್ಸರಿಂದ ನೀಟಾಗಿ ಒಂದೆರಡು ನಿಮಿಷ ಈ ಥರ ನೀಟಾಗಿ ಮಸಾಜ್ ಮಾಡಿಕೊಂಡ್ರೆ ಕ್ಲೆನ್ಸ್ ಆಗುತ್ತೆ ನಮ್ಮ ಸ್ಕಿನ್ನು. ಒಂದೆರಡು ನಿಮಿಷ ಆದಮೇಲೆ ಇದನ್ನು ವಾಶ್ ಮಾಡಿಕೊಂಡ್ರೆ ಆಯಿತು. ನಾನು ಹೇಳ್ದ ಹಾಗೆ ಪ್ರತಿ ಸಲ ವೀಡಿಯೋದಲ್ಲಿ ಹೇಳುವ ಹಾಗೆ ಪ್ರತಿ ನೀವು ಯಾವುದೇ ಫೇಸ್ ಪ್ಯಾಕ್ ಹಾಕಿರ್ಬೋದು ಅಥವಾ ನಾವು facial ಬ್ಲೀಚು ಏನೇ ಮಾಡ್ತೀವಿ ಅಂದರೂ ಫಸ್ಟು ನಮ್ಮ ಸ್ಕಿನ್ ಅಂದರೆ ನಮ್ಮ ಫೇಸ್ನ ನೀಟಾಗಿ ವಾಶ್ ಮಾಡ್ಕೋಬೇಕು, ಆಮೇಲೆ ಕ್ಲೆನ್ಸ್ ಮಾಡ್ಕೋಬೇಕು. ಇನ್ನೊಂದೇನಪ್ಪ ಅಂದರೆ ನಮ್ಮ ಸ್ಕಿನ್ಗೆ ಸಾರಿ ನಮ್ಮ ಫೇಸ್ಗೆ ಅಂತಲ್ಲ, ನಮ್ಮ ಕತ್ತಿನ ಭಾಗಕ್ಕೂ ಕೂಡ ನೀಟಾಗಿ facial ಬ್ಲೀಚು ಏನೇ ಮಾಡಿದರೂ ಫೇಸು ಮತ್ತು ಕತ್ತಿನ ಭಾಗಕ್ಕೆ ಕೂಡ ನೀಟಾಗಿ ಮಾಡ್ಕೋಬೇಕು. ನೋಡಿ ಇವಾಗ ನೀಟಾಗಿ ಕ್ಲೆನ್ಸ್ ಆಯಿತು ಇದೆಲ್ಲ ನಮ್ಮ ಫೇಸ್. ಇವಾಗ ಸ್ಟೆಪ್ ಒನ್ ಬಂದು ಕ್ಲೆನ್ಸಿಂಗ್. ನೋಡಿ ಈ ಥರ ಕ್ಲೆನ್ಸಿಂಗ್ ಮುಗಿದ್ಮೇಲೆ ಒಂದು ಸಲ ನೀಟಾಗಿ ವಾಶ್ ಮಾಡ್ಕೊಂಬಿಟ್ರೆ ಫೇಸ್ನ ಎಲ್ಲ ಕ್ಲೀನ್ ಆಗುತ್ತೆ. ಡೆಡ್ ಸ್ಕಿನ್ ಆಗಿರ್ಬೋದು ಅಥವಾ ಸ್ಕ ಡಸ್ಟ್ ಇರ್ಬೋದು, ಈ ಥರ ಎಲ್ಲ ನೀಟಾಗಿ ಕ್ಲೀನಪ್ ಮಾಡುತ್ತೆ ಕ್ಲೆನ್ಸಿಂದ. ನೋಡಿ ಕ್ಲೆನ್ಸರ್ ಆದಮೇಲೆ ಫೈನಲಿ ನನ್ನ ಫೇಸು ಈ ಥರ ನೀಟಾಗಿ ಕ್ಲೀನಾಗಿ ಆಗಿದೆ. ಇವಾಗ ಬಂದು ಸೆಕೆಂಡ್ ಸ್ಟೆಪ್. ಸೆಕೆಂಡ್ ಸ್ಟೆಪ್ ಬಂದು ಫೇಸ್ ಸ್ಕ್ರಬ್ ಕೊಟ್ಟಿದ್ದಾರೆ. ಪಾಕೆಟ್ ಮೇಲೇ ಇರುತ್ತೆ, ನಾವು ಯಾವ ಥರ ಯೂಸ್ ಮಾಡೋದು, ಎಷ್ಟು ಟೈಮ್ ಯೂಸ್ ಮಾಡಬೇಕು, ಮತ್ತು ಸ್ಟೆಪ್ ಸೆಕೆಂಡು ಯಾವುದು ಫಸ್ಟು ಸೆಕೆಂಡ್ ಥರ್ಡ್ ಅಂತ ಇರುತ್ತಲ್ಲ, ಅದು ಯಾವುದು ಹೇಗೆ ಯೂಸ್ ಮಾಡಬೇಕು ಅಂತ ಪಾಕೆಟ್ ಮೇಲೇ ಇರುತ್ತೆ. ಇದು ಸೆಕೆಂಡ್ ಬಂದು ಫೇಸ್ ಸ್ಕ್ರಬ್ ಅಂತ ಇದೆ. ಇದು ಸ್ಕ್ರಬ್ಬರ್. ಇದು ಈ ಸ್ಕ್ರಬ್ಬರ್ನು ಸಹ ನಾವು ಫೇಸ್ಗೆಲ್ಲ ನೀಟಾಗಿ ಅಪ್ಲೈ ಮಾಡಿಕೊಂಡು ಒಂದು ಐದರಿಂದ ಏಳು ನಿಮಿಷ ನೀಟಾಗಿ ಸ್ಕ್ರಬ್ ಮಾಡ್ಕೋಬೇಕು ಫೇಸ್ನ. ಇದು ಕೂಡ ಸರ್ಕಲ್ ಮೋಷನ್ ಒಳಗೆ ನೀಟಾಗಿ ಸ್ಕ್ರಬ್ ಮಾಡ್ಕೋಬೇಕು ನಮ್ಮ ಫೇಸ್ಗೆ.
ನಮ್ಮ ಫೇಸ್ಗಾಗಿರ್ಬೋದು, ನೆಕ್ ಭಾಗಕ್ಕಾಗಿರ್ಬೋದು, ನೀಟಾಗಿ ಒಂದು ಐದರಿಂದ ಏಳು ನಿಮಿಷ ಇದನ್ನು ನಾವು ಸರ್ಕಲ್ಸ್ ಅಂದರೆ ಸರ್ಕಲ್ ಮೋಷನ್ ಅದರೊಳಗೆ ನೀಟಾಗಿ ನಾವು ಸ್ಕ್ರಬ್ ಮಾಡ್ಕೋಬೇಕು. ಅಂದರೆ ಸರ್ಕಲ್ ಥರ ನೀಟಾಗಿ ಸ್ಕ್ರಬ್ ಮಾಡ್ಕೋಬೇಕು ನಮ್ಮ ಫೇಸ್ನ. ಫೇಸ್ ಆಗಿರ್ಬೋದು, ನೆಕ್ ಕತ್ತಿನ ಭಾಗ ಆಗಿರ್ಬೋದು, ಅದನ್ನೆಲ್ಲ ನೀಟಾಗಿ ಈ ಥರ ಸ್ಕ್ರಬ್ ಮಾಡ್ಕೋಬೇಕು. ಈ facial ಮಾಡೋಕ್ಕೆ ನಮಗೆ ಟೈಮು ಮಿನಿಮಮ್ ಅಂದರೆ ಒಂದು ಒನ್ ಅವರ್ ಎಂಕರು ಬೇಕಾಗುತ್ತೆ. ಯಾಕಂದರೆ ಒಂದೊಂದು ಸ್ಟೆಪ್ ಕೂಡ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ತೊಗೊಳುತ್ತೆ ಒಂದೊಂದು ಸ್ಟೆಪ್ ಕೂಡ. ಹಾಗಾಗಿ ನಮಗೆ ಒನ್ ಅವರ್ ಎಂಕರು ಬೇಕಾಗುತ್ತೆ ಈ facial ಮಾಡಲಿಕ್ಕೆ. ಇವಾಗ ಇದು ನಾನು ಫೇಸ್ ಸ್ಕ್ರಬ್ ಹಾಕಿದ್ದೀನಲ್ವ, ಈ ಸ್ಕ್ರಬ್ ಕೂಡ ಫೈವ್ ಟು ಸೆವೆನ್ ಮಿನಿಟ್ಸ್ ಎಂಕರು ಮಾಡಲೇಬೇಕು. ಇಲ್ಲಾಂದರೆ ಟೆನ್ ಮಿನಿಟ್ಸ್ ಮಾಡಿದರೂ ಕೂಡ ನಡೆಯುತ್ತೆ. ಈ ಥರ ನೀಟಾಗಿ ನಾವು facial ಯಾವ ಥರ ಮಾಡ್ತೀವಲ್ಲ, ಮಸಾಜ್ ಯಾವ ಥರ ಮಾಡ್ತೀವಲ್ವ, ಆ ಥರ ಮಸಾಜ್ ಚೆನ್ನಾಗಿ ಮಸಾಜ್ ಕೊಡಬೇಕು ಸ್ಕ್ರಬ್ಬಲ್ಲೂ ಕೂಡ. ಈ ಥರ ಚೆನ್ನಾಗಿ ಸ್ಕ್ರಬ್ಬಲ್ಲೇ ಮಸಾಜ್ ನೀಟಾಗಿ ಮಾಡ್ಕೊಂಡ್ವಿ ಅಂತೇಳಿದರೆ ನಮ್ಮ ಸ್ಕಿನ್ನು ತುಂಬ ಚೆನ್ನಾಗಿ ಗ್ಲೋ ಬರುತ್ತೆ, ಅಂದರೆ ಡೆಡ್ ಸ್ಕಿನ್ ಎಲ್ಲ ರಿಮೂವ್ ಆಗುತ್ತೆ. ನೋಡಿ, ಫೈನಲಿ ಇವಾಗ ಸ್ಕ್ರಬ್ ಕಂಪ್ಲೀಟ್ ಆಯಿತು. ಸ್ಕ್ರಬ್ ಆದಮೇಲೆ ಮತ್ತೊಂದು ಸಲ ಫೇಸ್ ವಾಶ್ ಮಾಡಲೇಬೇಕು. ಅಂದರೆ ನಾವು ಕಾಟನ್ ಕ್ಲಾತಲ್ಲಿ ಬೇಕಾದ್ರೂ ವಾಶ್ ಮಾಡ್ಕೋಬೋದು, ಇಲ್ಲಾಂದರೆ ಇಲ್ಲಾಂದರೆ ಸ್ಪಾಂಜಲ್ಲೂ ಕೂಡ ಈ ಥರ ವಾಶ್ ಮಾಡ್ಕೋಬೋದು. ನೋಡಿ, ಸ್ಕ್ರಬ್ ಆದಮೇಲೆ ನನ್ನ ಫೇಸು ಇನ್ನೂ ಒಂಚೂರು ನೀಟಾಗಿ ಕ್ಲಿಯರಾಗಿ ಕಾಣ್ತಾಯಿದೆ. ಇವಾಗ ಸೆಕೆಂಡ್ ಸ್ಟೆಪ್ ಬಂದು ಸ್ಕ್ರಬ್ ಆಯಿತು. ಇನ್ನೇನು ನೆಕ್ಸ್ಟ್ ಥರ್ಡ್ ಥರ್ಡ್ ಸ್ಟೆಪ್ ನೋಡೋಣ, ಯಾವುದು ಏನು ಯೂಸ್ ಮಾಡೋದು, ಹೇಗೆ ಯೂಸ್ ಮಾಡೋದು ಅಂತ. ಥರ್ಡ್ ಸ್ಟೆಪ್ ಬಂದು ಡಿಟ್ಯಾನ್ ಕ್ರೀಮ್ ಇರುತ್ತೆ, ಓಕೆನಾ. ಥರ್ಡ್ ಸ್ಟೆಪ್ ಅಂದರೆ ಥರ್ಡ್ ಪಾಕೆಟ್ ಡಿಟ್ಯಾನ್ ಕ್ರೀಮ್ ಇದೆ ಇದು. ಇದು ಕೂಡ ಡಿಟ್ಯಾನ್ ಕ್ರೀಮ್ ಅಂದರೆ ನಮ್ಮ ಟ್ಯಾನ್ ಎಲ್ಲ ರಿಮೂವ್ ಮಾಡುತ್ತೆ ಈ ಕ್ರೀಮ್. ನಾವು ಕ್ರೀಮ್ ಯೂಸ್ ಮಾಡೋದ್ರಿಂದ ನಮ್ಮ ಸನ್ ಟ್ಯಾನ್ ಆಗಿರ್ಬೋದು ಅದೆಲ್ಲ ರಿಮೂವ್ ಆಗುತ್ತೆ. ಇದು ಕೂಡ ನಮ್ಮ ಫೇಸ್ಗೆ ಮತ್ತು ನೆಕ್ ಭಾಗಕ್ಕೆ ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಅಂದರೆ ಈ ಥರ ಡಿಟ್ಯಾನ್ ಕ್ರೀಮ್ ಇದು. ಇದನ್ನು ಇವಾಗ ನನ್ನ ಫೇಸ್ಗೆ ಮತ್ತು ಕತ್ತಿನ ಭಾಗಕ್ಕೆ ಕ್ಲೀನಾಗಿ ಅಂದರೆ ನೀಟಾಗಿ ಅಪ್ಲೈ ಮಾಡ್ತಾಯಿದ್ದೀನಿ.
ಇದನ್ನು ಅಪ್ಲೈ ಮಾಡಿದ ಮೇಲೆ ನಾವು ಫೇಸ್ಗೆ ಅಂದರೆ ಡಿ ಟ್ಯಾನ್ ಕ್ರೀಮ್ನ ನಾವು ಫೇಸು ಅಥವಾ ನೆಕ್ಕಿನ ಭಾಗಕ್ಕೆ ಅಪ್ಲೈ ಮಾಡಿದ್ವಿ ಅಂತ ಹೇಳಿದರೆ ಇದನ್ನು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಅಂದರೆ ಹತ್ತರಿಂದ ಹದಿನೈದು ನಿಮಿಷ ಇದನ್ನು ನಾವು ಟಚ್ ಮಾಡೋ ಹಾಗಿಲ್ಲ. ಇದರಲ್ಲೇ ಕೊಟ್ಟಿರ್ತಾರೆ ಪಾಕೆಟ್ ಮೇಲೆ ನೀವು ಯಾವ ಥರ ಯೂಸ್ ಮಾಡಬೇಕು ಏನು ಅಂತ ಎಲ್ಲ ಕೊಟ್ಟಿರ್ತಾರೆ. ತುಂಬ ಕ್ಲಿಯರಾಗಿ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಐಡಿಯಾ ಇರೋರು ಅಂದರೆ ಯೂಸ್ ಮಾಡ್ಕೋಬೋದು. ಐಡಿಯಾ ಇರೋರು ಅಂತಲ್ಲ, ಯಾರು ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಅಷ್ಟು ಈಸಿಯಾಗಿ ನಾವು ಮನೆಯಲ್ಲೇ ಈ ಥರ ಹೈಡ್ರಾ ಬೂಸ್ಟ್ facial ನ ಮನೆಯಲ್ಲೇ ಮಾಡ್ಕೋಬೋದು. ನೋಡಿ, ಇವಾಗ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬಿಟ್ವಿ ಅಂದರೆ ಅದು ಡ್ರೈ ಆಗುತ್ತೆ. ಡ್ರೈ ಆದಮೇಲೆ ಈ ಥರ ನೀಟಾಗಿ ವಾಶ್ ಮಾಡ್ಕೋಬೇಕು. ಅದೇ ಹೇಳಿದೆ ಅಲ್ವಾ, ಇದನ್ನು ಅಪ್ಲೈ ಮಾಡಿದ ಡಿ ಟ್ಯಾನ್ ಕ್ರೀಮ್ನ ಅಪ್ಲೈ ಮಾಡಿದ ಮೇಲೆ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಇದನ್ನು ನಾವು ಮುಟ್ಟೋ ಹಾಗಿಲ್ಲ. ನೋಡಿ, ಇವಾಗ ಡಿ ಟ್ಯಾನ್ ಕ್ರೀಮ್ ಅಪ್ಲೈ ಮಾಡಿದ್ದಾಯಿತು. ಇವಾಗ ಸ್ಟೆಪ್ ಥರ್ಡ್ ಆಯಿತು. ನೆಕ್ಸ್ಟು ಸ್ಟೆಪ್ ಫೋರ್. ನೋಡಿ, ಸ್ಟೆಪ್ ಫೋರಲ್ಲಿ ಮಸಾಜ್ ಜೆಲ್ ಕೊಟ್ಟಿದ್ದಾರೆ. ಇದು ಮಸಾಜ್ ಜೆಲ್ ಅಂದರೆ ಇದು ಕೂಡ ನಾವು ಫೈವ್ ಟು ಸೆವೆನ್ ಮಿನಿಟ್ಸು ಇದನ್ನ ಅಪ್ಲೈ ಮಾಡಿ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು ನಮ್ಮ ಫೇಸ್ಗೆ. ಇವಾಗೆಲ್ಲ ತುಂಬ ಕಾಸ್ಟ್ಲಿ ಇದೆ ಹೈಡ್ರಾ ಫೇಶಿಯಲ್ ಮಾಡಿಸ್ಬೇಕು ಅಂತ ಹೇಳಿದರೆ ಮಿನಿಮಮ್ ಏನಿಲ್ಲ ಅಂದರೂ ಟೆನ್ ತೌಸಂಡ್ ರುಪೀಸ್ ಈ ಥರ ಆಗುತ್ತೆ. ಇವಾಗ ಇನ್ನೇನು ಮದುವೆ ಸೀಸನ್ ಎಲ್ಲ ಸ್ಟಾರ್ಟ್ ಆಯಿತು ಅಲ್ವಾ. ಮದುವೆ ಸೀಸನಲ್ಲಿ ಮದುಮಗಳಿಗೆ ಅಂತ ಹೇಳಿ ಹೈಡ್ರಾ ಬೂಸ್ಟ್ facial ಮಾಡಿಸ್ತಾರೆ. ಆಮೇಲೆ ಅವ್ರ ಜೊತೆ ಇರುವಂಥ ಅಕ್ಕ ತಂಗಿಯರಾಗಿರ್ಬೋದು ಅಥವಾ ತಮ್ಮಂದ್ರ ಮದುವೆ ಇರುತ್ತೆ ಅಕ್ಕಂದ್ರಿಗಾಗಿರ್ಬೋದು, ಈ ಥರ ಎಲ್ಲ ಅವ್ರಿಗೂ ಕೂಡ ಇಷ್ಟ ಇರುತ್ತೆ, ನಾವು ಹೈಡ್ರಾ ಫೇಶಿಯಲ್ ಮಾಡಿಸ್ಕೋಬೇಕು, ನಮ್ಮ ಫೇಸ್ ತುಂಬ ಚೆನ್ನಾಗಿ ಕಾಣಬೇಕು ಅಂತ. ಆದರೆ ಬಟ್ ಏನು ಮಾಡೋದು, ರೇಟು ಕಾಸ್ಟ್ಲಿ ಆಗುತ್ತೆ ಅಂತ ಹೇಳಿ ಯಾರು ಕೂಡ ಜಾಸ್ತಿ ಏ ಹತ್ತು ಸಾವಿರ ಎಂಟು ಸಾವಿರ ಹತ್ತು ಸಾವಿರ ಕೊಟ್ಟು ಏನು ಮಾಡಿಸೋದು ಬೇಡ ಅಂತ ಸುಮ್ಮನೆ ಬಿಡ್ತಾರೆ. ಆದರೆ ಇದನ್ನು ನಾವು ಬರೀ ಫೈವ್ ಹಂಡ್ರೆಡ್ ರುಪೀಸ್ಗೆಲ್ಲ ತೊಗೊಂಬಂದು ಮನೇಲೇ ಮಾಡ್ಕೊಂಡ್ವಿ ಅಂದರೆ ಇಬ್ಬರು ಹೈಡ್ರಾ ಬೂಸ್ಟ್ facial ನ ಇಬ್ಬರು ಮಾಡ್ಕೋಬೋದು. ಆಮೇಲೆ ಇದು ಪಾರ್ಲರಲ್ಲೆಲ್ಲ ಮಷಿನ್ ಯೂಸ್ ಮಾಡ್ತಾರೆ. ಬಟ್ ಅಂದರೆ ಆ ಥರ ಮಷಿನ್ ಟ್ರೀಟ್ಮೆಂಟ್ ಒಂದಿರುತ್ತೆ. ಬಟ್ ಅದ್ರ ನಾವು ಮನೇಲೇ ಮಾಡ್ಕೊಂಡ್ರೆ ಅದು ಒಂದು ಮಿಸ್ ಆಗುತ್ತೆ ಅನ್ನೋದು ಬಿಟ್ಟರೆ ನ್ಯಾಚುರಲ್ಲಾಗಿ ನಾವು ಮನೇಲೇ ಈ ಥರ ಹೈಡ್ರಾ ಬೂಸ್ಟ್ facial ನ ಮಾಡ್ಕೋಬೋದು. ನಮ್ಮ ಸ್ಕಿನ್ಗೆ ಇದು ಒಂಥರ ಬೂಸ್ಟ್ ಥರ ಸಿಗುತ್ತೆ. ಇವೆಲ್ಲ ಕ್ರೀಮ್ಸ್ ಆಗಿರ್ಬೋದು, ಸ್ಕ್ರಬ್ ಆಗಿರ್ಬೋದು, ಇದರಲ್ಲೆಲ್ಲ ಇರೋದ್ರಿಂದ ಎಕ್ಸ್ಟ್ರಾ ನರಿಷ್ಮೆಂಟ್ ಇರುತ್ತೆ ಇದರಲ್ಲಿ. ಹಾಗಾಗಿ ನಮ್ಮ ಸ್ಕಿನ್ನಿಗೆಲ್ಲ ತುಂಬ ಬೂಸ್ಟ್ ಥರ ಆಗುತ್ತೆ ನಮ್ಮ ಸ್ಕಿನ್ನಿಗೆ. ಪಾರ್ಲರಲ್ಲೇ ಮಾಡಿಸ್ಕೋಬೇಕು ಅಂತ ಏನಿಲ್ಲ, ಇದನ್ನು ಎಕ್ಸ್ಟ್ರಾ ಮಿಷಿನ್ ಒಂದು ಯೂಸ್ ಮಾಡೋದೊಂದು ಬಿಟ್ಟರೆ ನಾವು ಮನೇಲೇ ಆರಾಮಾಗಿ ಯೂಸ್ ಮಾಡ್ಕೋಬೋದು. ನೋಡಿದರೆ ಫೋರ್ತ್ ಬಂದು ಮಸಾಜ್ ಎಲ್ಲ ಆಯಿತು. ಇವಾಗ ಫಿಫ್ತ್ ಒನ್ ಫಿಫ್ತ್ ಒನ್ ಬಂದು ಇದು ಕೂಡ ಮಸಾಜ್ ಕ್ರೀಮ್ ಬರುತ್ತೆ. ಅದು ಫೋರ್ತ್ ಒನ್ನು ಮಸಾಜ್ ಜೆಲ್ ಬರುತ್ತೆ, ಇದು ಫಿಫ್ತ್ ಒನ್ನು ಮಸಾಜ್ ಕ್ರೀಮ್. ಇದು ಕ್ರೀಮ್ ಕೊಟ್ಟಿದ್ದಾರೆ ಮಸಾಜ್ ಕ್ರೀಮ್ನ. ಇದು ಕೂಡ ನಾವು ten to fifteen minutes massage ಮಾಡಬೇಕು ಇದನ್ನ ಅಪ್ಲೈ ಮಾಡಿ. ಇದು ಕೂಡ ಫೇಸು ಮತ್ತು ನೆಕ್ಕಿನ ಭಾಗಕ್ಕೆ ಚೆನ್ನಾಗಿ ಅಪ್ಲೈ ಮಾಡಿಕೊಂಡು ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಮಸಾಜ್ ಕೊಡಬೇಕು. ಈ ಥರ ಫಿಂಗರಲ್ಲೇ ಮಸಾಜ್ ಮಾಡ್ಕೋಬಹುದು. ಅದೇ ಹೇಳಿದ್ನಲ್ವಾ, ಡಿಫ್ರೆಂಟ್ ಏನಪ್ಪ ಅಂತ ಹೇಳಿದರೆ ಪಾರ್ಲರಲ್ಲಿ ಹೋದರೆ ಮಿಷನ್ ವರ್ಕ್ ಮಾಡ್ತಾರೆ, ನಾವು ಮನೇಲೇ ಮಾಡ್ಕೊಂಡ್ರೆ ನಮ್ಮ ಕೈಲಿಂದನೇ ಮಾಡ್ಕೋಬೋದು ಅಷ್ಟೇ ವ್ಯತ್ಯಾಸ. ಪಾರ್ಲರು ಅಥವಾ ಸಲೂನ್ಗಳಲ್ಲೆಲ್ಲ ಅವರು ಎಕ್ಸ್ಟ್ರಾ ಮಿಷಿನ್ ವರ್ಕಿಂದ ಮಾಡ್ತಾರಲ್ವ, ಹಾಗಾಗಿ ಅದಕ್ಕೆ ಕಾಸ್ಟ್ ಜಾಸ್ತಿ ತಗೊತಾರೆ ಅನಿಸುತ್ತೆ ನನ್ನ ಪ್ರಕಾರ. ನಾವು ಮನೇಲೇ ಈ ಥರ ಕಡಿಮೆ ರೇಟಲ್ಲೇ ಕಡಿಮೆ ಪ್ರೈಸಲ್ಲೇ ನಮ್ಮ ಸ್ಕಿನ್ಗೆ ಚೆನ್ನಾಗಿ ಬೂಸ್ಟ್ ಕೊಡ್ಬೋದು. ಇದರಿಂದ ಹೈಡ್ರಾ ಬೂಸ್ಟ್ನ ಹೈಡ್ರಾ ಬೂಸ್ಟ್ ಆಗುತ್ತೆ ನಮ್ಮ ಸ್ಕಿನ್ನಿಗೆ ತುಂಬ ಚೆನ್ನಾಗಿ. ನಾವು facial ಮಾಡ್ಕೋಬೋದು ಮನೇಲೇ. ನೋಡಿದರೆ ಇವಾಗ ಸ್ಟೆಪ್ ಫೈವ್ ಫೈವ್ ಆಯಿತು. ಇದು ಮಸಾಜ್ ಕ್ರೀಮ್ದು. ಇದು ಕೂಡ ಟೆನ್ ಟು ಫಿಫ್ಟೀನ್ ಮಿನಿಟ್ಸು ಚೆನ್ನಾಗಿ ಮಸಾಜ್ ಮಾಡಿಕೊಂಡು ವಾಶ್ ಮಾಡ್ಕೋಬೇಕು. ನೋಡಿ ಇವಾಗ ಫಿಫ್ತ್ ಮಸಾಜ್ ಕ್ರೀಮಿಂದ ಮಸಾಜ್ ಆದಮೇಲೆ ನನ್ನ ಸ್ಕಿನ್ನು ಎಷ್ಟು ಚೆನ್ನಾಗಿ ಶೈನಿಂಗಾಗಿ ಕಾಣ್ತಾಯಿದೆ. ಇವಾಗ ಸ್ಟೆಪ್ ಸಿಕ್ಸ್ ಸಿಕ್ಸ್ ಸ್ಟೆಪ್ಪಲ್ಲಿ ಬಂದು ವಿಟಮಿನ್ ಸಿ ಮಾಸ್ಕ್ ಅಂತ ಇದೆ. ಇದು ಟ್ಯಾಬ್ಲೆಟು ಆ್ಯಂಡ್ ಸೆರಮ್ ಅಂತ ಬರುತ್ತೆ. ಇದು ಇದು ಟ್ಯಾಬ್ಲೆಟ್ ಅಂತಂದರೆ ನೋಡಿ ಈ ಥರ ಇದೆ. ಇದಕ್ಕೆ ಸೆರಮ್ ಹಾಕಿದ್ವಿ ಅಂದರೆ ನಮಗೆ ಮಾಸ್ಕ್ ರೆಡಿ ಆಗುತ್ತೆ. ಆ ಟ್ಯಾಬ್ಲೆಟ್ ಸಪ್ರೇಟ್ ಇರುತ್ತೆ. ಆಮೇಲೆ ಇದು ಸ್ಟೆಪ್ ಸಿ ಸಿಕ್ಸ್ ಬಂದು ವಿಟಮಿನ್ ಸಿ ಸೆರಮ್ ಇರುತ್ತೆ ಇದರಲ್ಲಿ, ಈ ಪ್ಯಾಕೆಟಲ್ಲಿ. ಆ ಸೆರಮ್ನ ಆ ಟ್ಯಾಬ್ಲೆಟ್ಗೆ ಹಾಕಿದ್ವಿ ಅಂತ ಹೇಳಿದರೆ ಮಾಸ್ಕು ರೆಡಿ ಆಗುತ್ತೆ.
ಅಂದರೆ ಅದು ಸೆರಮ್ ಹಾಕ್ತಾ ಹಾಕ್ತಾ ಯಾವ ಥರ ಅದು ಓಪನ್ ಆಗ್ತಾ ಇದೆ ನೋಡಿ. ಕಾಟನ್ನು ಅಂದರೆ ನಮ್ಮ ಮಾಸ್ಕ್, ಫೇಸ್ ಮಾಸ್ಕಿಗೆ ಹಾಕೊಳ್ಳೋದು ಮಾಸ್ಕು ಈ ಥರ ರೆಡಿ ಆಗುತ್ತೆ. ಇದು ಬಂದು ವಿಟಮಿನ್ ಸಿ ಸೆರಮ್ ಇದು. ಅದನ್ನು ಅದರಲ್ಲಿ ಡಿಪ್ ಮಾಡಿ ನೀಟಾಗಿ ಓಪನ್ ಮಾಡ್ಕೊಂಡ್ವಿ ಅಂತೇಳಿದರೆ ಇದರಲ್ಲಿ ಮಾಸ್ಕ್ ರೆಡಿ ಆಗುತ್ತೆ. ಈ ಟ್ಯಾಬ್ಲೆಟು ಸಪ್ರೇಟ್ ಕೊಟ್ಟಿರ್ತಾರೆ, ಅದನ್ನು ಸೆರಮ್ ಪ್ಯಾಕೆಟಲ್ಲಿ ಸೆರಮ್ ಇರುತ್ತೆ, ಟ್ಯಾಬ್ಲೆಟ್ ಸಪ್ರೇಟ್ ಕೊಟ್ಟಿರ್ತಾರೆ. ಅದನ್ನು ಸೆರಮ್ನ ಈ ಟ್ಯಾಬ್ಲೆಟ್ಗೆ ನಾವು ಹಾಕಿದ್ವಿ ಅಂತ ಹೇಳಿದರೆ ಈ ಥರ ಮಾಸ್ಕು ರೆಡಿ ಆಗುತ್ತೆ. ಇದು ಕೂಡ ನಮ್ಮ ಫೇಸ್ಗೆ ವಿಟಮಿನ್ ಸಿ ಇರೋದ್ರಿಂದ ತುಂಬ ಚೆನ್ನಾಗಿ ನಮ್ಮ ಸ್ಕಿನ್ನು ಹೆಲ್ತ್ಗೆ ತುಂಬ ಚೆನ್ನಾಗಿ ಆಗುತ್ತೆ ಅಂತೇಳಿ ಫೇಸ್ ಮಾಸ್ಕ್ ಇದು, ವಿಟಮಿನ್ ಸಿ ಇದು. ನೋಡಿ, ಇವಾಗ ಈ ಥರ ಮಾಸ್ಕ್ನ ಅಪ್ಲೈ ಮಾಡ್ಕೋಬೇಕು ಫೇಸ್ಗೆ. ಇದು ಕೂಡ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಹಾಗೆ ಇರಬೇಕು ಫೇಸ್ ಮಾಸ್ಕು. ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ಇದನ್ನ ರಿಮೂವ್ ಮಾಡಬೇಕು. ನೋಡಿದ್ರಲ್ವ, ಸಿಕ್ಸ್ ಸ್ಟೆಪ್ ಆಯಿತು. ವಿಟಮಿನ್ ಸಿ ಟ್ಯಾಬ್ಲೆಟ್ಸ್ ಅಂದರೆ ವಿಟಮಿನ್ ಸಿ ಮಾಸ್ಕ್ ಮುಗೀತು. ಇನ್ನು ನೆಕ್ಸ್ಟು ಸೆವೆನ್ ಸೆವೆನ್ ಸ್ಟೆಪ್ಪಲ್ಲೂ ಕೂಡ ಎರಡು ಕೊಟ್ಟಿದ್ದಾರೆ, ಸೆವೆನ್ ಎ ಸೆವೆನ್ ಬಿ ಅಂತ ಕೊಟ್ಟಿದ್ದಾರೆ. ಸೆವೆನ್ ಎ ಅಲ್ಲಿ ಬಂದು ಪೌಡರ್ ಇರುತ್ತೆ, ಅಂದರೆ ಇದು ಕೂಡ ಫೇಸ್ ಮಾಸ್ಕ್ ಇರುತ್ತೆ. ಈ ಪೌಡರ್ ಸೆವೆನ್ ಎ ಅಲ್ಲಿ ಪೌಡರ್ ಇರುತ್ತೆ, ಮತ್ತು ಸೆವೆನ್ ಬಿ ಅಲ್ಲಿ ಬಂದು ಜೆಲ್ ಮಾಸ್ಕ್ ಇರುತ್ತೆ. ನೋಡಿ, ಇದು first seven A seven A ಅಲ್ಲಿ ಈ ಥರ ಪೌಡ್ರ್ ಇರುತ್ತೆ. ಇದು ಕೂಡ ಫೇಸ್ ಮಾಸ್ಕ್ ಪೌಡರ್ ಇದು. ನೋಡಿ, ಈ ಥರ ನಮ್ಮ ಕ್ವಾಂಟಿಟಿಗೆ ಬೇಕಾದ ಬೇಕಾದ ಹಾಗೆ ಅಂದರೆ ತಗೋಬೇಕು. ಇದನ್ನು ಪೌಡ್ರನ್ನ ಸ್ವಲ್ಪ ಜಾಸ್ತಿ ಫುಲ್ ಹಾಕೊಂಡ್ರೂ ಏನು ಪ್ರಾಬ್ಲಮ್ ಇಲ್ಲ. ಇದು ತಿನ್ನಾಗಿ ಅಂದರೆ ತಿಕ್ಕಾಗಿ ಹಾಕೋಬೋದು ಇದನ್ನ ಫೇಸ್ ಮಾಸ್ಕ್ನ. ನಾನಿಲ್ಲಿ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ ಫೇಸ್ ಮಾಸ್ಕ್ ಹಾಕೊಳ್ಳಿಕ್ಕೆ, ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ. ಈ ಪೌಡ್ರು ಮತ್ತು ಜೆಲ್ಲು ಎರಡು ಸಮ ಪ್ರಮಾಣದಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದೇ ಹೇಳಿದ್ನಲ್ವ, ಫುಲ್ ತೊಗೋಬೇಕು ಇದನ್ನು, ಪ್ಯಾಕೆಟ್ ಫುಲ್ ಹಾಕೋಬೇಕು. ಜೆಲ್ ಮತ್ತು ಪೌಡರ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಹಾಕ್ಕೊಂಡು. ನಾ ಇಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ.
ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನೋಡಿ ಈ ಥರ ಕ್ರೀಮ್ ರೆಡಿ ಆಗುತ್ತೆ ನಮಗೆ. ಪೇಸ್ಟ್ ಈ ಥರ ಪೇಸ್ಟ್ ರೆಡಿ ಆಗುತ್ತೆ. ಇದನ್ನು ನಾವು ಇವಾಗ ಫೇಸ್ಗೆ ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಅಂದರೆ ಹೇಳಿದ ನಾ ಹೇಳಿದ್ನಲ್ವ, ತುಂಬ ಜಾಸ್ತಿ ಅದು ಫುಲ್ ಪಾಕೆಟೆಲ್ಲ ಕ್ಲೀನಾಗಿ ಹಾಕ್ಕೊಂಡ್ವಿ ಅಂದರೆ ಫುಲ್ ದಪ್ಪವಾಗಿ ಮಾಸ್ಕ್ ರೆಡಿ ಆಗುತ್ತೆ ನಮ್ಮದು. ಅಂದರೆ ನಾನು ಇಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ತೊಗೊಂಡಿರೋದ್ರಿಂದ ಲೈಟಾಗಿ ಮಾಸ್ಕ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಸ್ಟೆಪ್ ಸೆವೆನ್ ಇದು. ಸ್ಟೆಪ್ ಸೆವೆನಲ್ಲಿ ಬಂದು ಜೆಲ್ ಮತ್ತು ಪೌಡ್ರ್ ಇರುತ್ತೆ. ಇದನ್ನು ನೀಟಾಗಿ ಎರಡು ಮಿಕ್ಸ್ ಮಾಡಿಕೊಂಡು ನೀಟಾಗಿ ಈ ಥರ ಫೇಸ್ಗೆಲ್ಲ ಅಪ್ಲೈ ಮಾಡ್ಕೋಬೇಕು. ಇದು ಕೂಡ ಫೇಸ್ ಮಾಸ್ಕ್. ಇದು ಕೂಡ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಬಿಡಬೇಕಾಗತ್ತೆ. ಬಿಟ್ಟ ಮೇಲೆ ನೋಡಿ ಈ ಥರ ಮಾಸ್ಕ್ನ ರಿಮೂವ್ ಮಾಡ್ಕೋಬೇಕು. ಇದು ನಾನು ಆವಾಗಲೇ ಹೇಳ್ದಾಗೆ ಅಷ್ಟು ಕಲಸಿ ನೀಟಾಗಿ ಚೆನ್ನಾಗಿ ದಪ್ಪವಾಗಿ ಹಾಕ್ಕೊಂಡ್ವಿ ಮಾಸ್ಕ್ ಅಂತ ಹೇಳಿದರೆ ನೀಟಾಗಿ ಅದಟ್ಟಿಗೆ ಅದೇ ರಿಮೂವ್ ಆಗುತ್ತೆ. ನಾನಿಲ್ಲಿ ಲೈಟಾಗಿ ಹಾಕಿರೋದ್ರಿಂದ ಇದು ಬೇಗ ರಿಮೂವ್ ಆಗ್ತಾಯಿಲ್ಲ ಅಷ್ಟೇ. ದಪ್ಪವಾಗಿ ಹಾಕಿದ್ವಿ ಅಂತ ಹೇಳಿದರೆ ಈ ಮಾಸ್ಕ್ನ ತುಂಬ ಬೇಗ ಒಂದೇ ಸ್ಟೆಪ್ಗೆ ಪೂರ್ತಿ ಒಂದೇ ಸಲ ರಿಮೂವ್ ಆಗುತ್ತೆ. ನೋಡಿ ಈ ಥರ ಚೆನ್ನಾಗಿ ರಿಮೂವ್ ಆಗುತ್ತೆ ಇದು ಫೇಸ್ ಫೇಸ್ ಮಾಸ್ಕು. ಒಂದು ಸಲ ಟ್ರೈ ಮಾಡಿ ನೀವು ಮನೆಯಲ್ಲಿ. ಅಂದರೆ ಸ್ಟೆಪ್ ಬೈ ಸ್ಟೆಪ್ ಅದು ಯಾವ ಥರ ಯೂಸ್ ಮಾಡಬೇಕು ಮತ್ತು ಎಷ್ಟು ಟೈಮ್ ಯೂಸ್ ಮಾಡಬೇಕು ಅಂತ ಎಲ್ಲ ಪಾಕೆಟ್ ಮೇಲೆ ಕೊಟ್ಟಿದ್ದಾರೆ. ಆ ಥರ ನಾವು ಯೂಸ್ ಮಾಡ್ಕೊಂಡ್ವಿ ಅಂತ ಹೇಳಿದರೆ ಏನೇ ಸೈಡ್ ಎಫೆಕ್ಟ್ ಆಗೋಲ್ಲ, ಏನೇ ಪ್ರಾಬ್ಲಮ್ ಆಗೋಲ್ಲ. ನಾವು ಆರಾಮಾಗಿ ನಮ್ಮ ಸ್ಕಿನ್ಗೆ ಬೂಸ್ಟ್ ಮಾಡ್ಬೋದು. ನೋಡಿದ್ರಲ್ವಾ? ಇವಾಗ ಸ್ಟೆಪ್ ಏಯ್ಟ್ ಸ್ಟೆಪ್ ಏಯ್ಟ್ ಬಂದು ಫೇಸ್ ಶೀಲ್ಡ್ ಇರುತ್ತೆ ಇದು. ಇದು ಹಾಗೆ ಅಪ್ಲೈ ಮಾಡಿ ಒಂದೆರಡು ಮೂರು ನಿಮಿಷ ಮಸಾಜ್ ಮಾಡ್ಕೊಂಡು ಇದನ್ನ ವಾಶ್ ಮಾಡಬಾರ್ದು, ಹಾಗೆ ಇರಬೇಕು ಸ್ವಲ್ಪ ಹೊತ್ತು. ಇದನ್ನು ನಾವು ಇದನ್ನು ನಮ್ಮ ಸ್ಕಿನ್ಗೆಲ್ಲ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಇದನ್ನು ಅಪ್ಲೈ ಮಾಡಿಕೊಂಡು ಸ್ಕಿನ್ ಅಂದರೆ ಫೇಸ್ಗಾಗಿರ್ಬೋದು, ನೆಕ್ಕಿನ ಭಾಗಕ್ಕಾಗಿರ್ಬೋದು ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಅಂದರೆ ಅಬ್ಸರ್ವ್ ಆಗೋವರೆಗೂ ಇದನ್ನ ನಾವು ನಮ್ಮ ಸ್ಕಿನ್ ಅಬ್ಸರ್ವ್ ಆಗೋವರೆಗೂ ನೀಟಾಗಿ ಅಪ್ಲೈ ಮಾಡ್ಕೋಬೇಕು.
ಇದೇ ಕೊನೆಯ ಸ್ಟೆಪ್ಪು, ಲಾಸ್ಟ್ ಏಟ್ ಸ್ಟೆಪ್. ಈ ಥರ ಅಪ್ಲೈ ಮಾಡಿದ್ವಿ ಅಂದರೆ ಇಲ್ಲಿಗೆ ನಮ್ಮದು Hydra facial ಕಂಪ್ಲೀಟ್ ಆಗುತ್ತೆ. ನೋಡಿದ್ರಲ್ವಾ ಹೇಗಿತ್ತು ಈ ವಿಡಿಯೋ? ನಿಮಗೂ ಕೂಡ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಮತ್ತೆ ಸಿಗೋಣ ಫ್ರೆಂಡ್ಸ್, ಬಾಯ್.